ಆಸೆಗಳು ನೂರಾರು ಇದ್ದರೂ ಚಿಂತೆ ಮಾತ್ರ ಒಂದೇ, ಆ ಶ್ರುತಿಯ ಶೀಲದೊಡನೆ ಬೇಟೆಯಾಡುವುದು. ಹಾಗೇನಾದರೂ ನನ್ನ ಆಸೆ ಕವಲೊಡೆದು ಚಿಗುರಾದರೆ ನಾನೇ ಧನ್ಯ. ಸಾವಿರಾರು ಹೆಂಗಳೆಯರ ಮಧ್ಯೆ ಎದ್ದು ಕಾಣುವ ಶ್ರುತಿ ಅಂದ ಚಂದಗಳು ನನ್ನ ಮನಸ್ಸನ್ನು ಕದಡಿ ನನ್ನನ್ನು ಹುಚ್ಚನಾಗಿಸಿದೆ. ಹುಚ್ಚು ಪೆಚ್ಚಾಗುವ ಮುಚ್ಚುವ ಮುನ್ನ ಕಚ್ಚಬೇಕು ಅವಳ ಕೆಂದುಟಿಯನ್ನ, ಅಪ್ಪಿ ಮುದ್ದಾಡಬೇಕು ಅವಳ ಮಧು ತುಂಬಿದ ಯೌವನದ ತಾರುಣ್ಯವನ್ನ. ಹೊತ್ತು ನೆತ್ತಿಗೇರಿ ಸೂರ್ಯನ ಕಿರಣ ನೆತ್ತಿ ಕಾದು ನಿಪ್ಪಿತ್ತ ಮೇಲಾದರು ನಿತ್ಯ ಬರಬೇಕಾದ ಶ್ರುತಿ ಹಿಂದೆ ತಡ ಮಾಡಿದಳೋ ಕಾಣೆ. ಸಮಯ ಕಳೆದಷ್ಟು ಸಂಯಮವರ ಮುತ್ತಿದೆ, ಆಕಾಶದೆತ್ತರಕ್ಕೆ ಚಿಮ್ಮುತ್ತಿದೆ ಮನಸ್ಸಿನ ಮರ್ಕಟ. ಅಂದದ ಶಿಖರವನ್ನೇರಿ ಮಂಡಿ ಊರಿ ಕಿಂಡಿ ಕಾಣಿಸದೇ ಇದ್ದರೆ ನನ್ನ ಜೀವನವೇ ನಿಷ್ಪ್ರಯೋಜನ. ಶ್ರುತಿ ಎಂಬ ಎರಡಕ್ಷರದಲ್ಲಿ ಅದೆಂತಹ ಮೋಹಕತೆ! ಅಂತೆಯೇ ನೀನು ಬಲು ಸುಂದರವಾಗಿರುವೆ. ಹುಟ್ಟಿನ ಗುಟ್ಟರಿಯದೆ ದಾರಿ ತಪ್ಪಿ ಬಂದ ಚಿಗುರ ಮರಿಯಂತಾಗಿದೆ ಶ್ರುತಿ ನನ್ನ ಬಾಳು.
ಒಂಟಿ ಹೆಣ್ಣು ಈ ಕಾಡಡವೆಯಲ್ಲಿ ಸಿಕ್ಕಿದಾಳೆ ಅಂತ ಎದೆ ಉಪ್ಸಿ ಪೌರುಷದ ಮಾತಾಡ್ಬೇಡ. ನಿನ್ನಂತವ್ರ ಪಾಲಿಗೆ ನನ್ನಂತ ಹೆಣ್ಣು ಷಂಡರಿಗೆ ಹುರಿ ಗಂಡು ಕಣೋ.
ಈ ಎಂಟನೇ ಬಂಟನ ಮುಂದೆ ಸಣ್ಣನೆಂದು ಉಚ್ಚರಿಸುವ ನಿನ್ನ ಬಂಡೆ ಹೆಣ್ಣಿನ ಗುಂಡಿಗೆಗೆ ಮೆಚ್ಚಬೇಕಾದದ್ದೇ. ಹೆಣ್ಣು ಪ್ರಕೃತಿಯ ಸಿರಿ, ಆ ಸಿರಿ ಅರಸನ ಹೂಬನದ ಪುಷ್ಪ. ಈ ಸಿರಿ ನನ್ನ ಮುಂದೆ ಕುರಿ.
ಹೆಣ್ಣು ಪ್ರಕೃತಿ ಸಿರಿ ಹೌದು ಚಿನ್ನ. ಹೆಣ್ಣು ಹೊಲದ್ರೆ ನಾರಿ, ಮುನದ್ರೆ ಮಾರಿ ಕಣೋ. ಯುಗ ಯುಗಗಳಿಂದನೂ ಸಾಧ್ವಿಯರ ಕೆಣಕಿದ ಕಾಮಕರು ಮಣ್ಣಲ್ಲಿ ಮಣ್ಣಾಗೋಗಿದ್ದಾರೆ.
ನಾರೇ ನಾ ರಚಿಸಬೇಕೆಂದಿರುವ ತರೋತ್ತಮ ನಾಟಕ ನಾಟಕದ ಮೊದಲನೇ ದೃಶ್ಯದಲ್ಲಿಯೇ
ಹಲೋ.
ನಿನ್ನ ಬಾಯಿ ನಿನ್ನ ಬಾಯಿಂದ ನಿನ್ನ ಖಳನಾಯಕನಿಗೆ ಬಿರುನುಡಿಯ ಬಾಣ.
ಶ್ರುತಿ, ನನ್ನೊಂದಿಗೆ ಒಂದು ರಾತ್ರಿ ಕಳೆಯುವುದಕ್ಕೆ ನಿನಗೆ ಎಷ್ಟು ಹಣ ಬೇಕು ಹೇಳು ಶ್ರುತಿ.
ಒಂದೇ ಒಂದು ಮಾತಾಡ್ಬೇಡ ನೀನು. ಇನ್ನೊಂದು ಮಾತಾಡಿದ್ರೆ ಇಲ್ಲೇ ಉರುಳುತ್ತೆ ನಿನ್ನ ಹೆಣ. ಹಣ ತೃಣಕ್ಕೆ ಸಮಾನ ಕಣೋ. ಹೆಣ್ಣಿಗೆ ಯಾವತ್ತಿದ್ರು ಶೀಲನೆ ಆಸ್ತಿ, ಶೀಲನೆ ಸೌಭಾಗ್ಯ, ಅದೇ ಸ್ವತ್ತು ಕಣೋ.
ಪುರಾಣ ಪುಟಗಳನ್ನು ತಿರುಗಿಸಿ ಹಾಕುವ ಚಿಳಿಗೇಡಿ ಎಣ್ಣೆ, ದೇಹದ ಅನ್ನ ಸುಖವನ್ನು ಬಯಸುವ ನಿನ್ನ ಶೀಲಕ್ಕೆ ಬೆಲೆ ಬೇರೆ ಕೇಳು. ನಿನ್ನ ಶೀಲಹರಣ ಮಾಡಿ ನಿನ್ನ ಈ ಕೆಂದುಳಿಗಳನ್ನು ಕಚ್ಚಿ ರುಚಿ ನೋಡಬೇಕೆಂಬುದೇ ನನ್ನ ಛಲ.
ನೋಡು, ಸ್ತ್ರೀ ಭಾರತದ ಆರ್ಯ ನಾರಿ ಕಣೋ. ಅಂತ ಹೆಣ್ಣನ್ನ ಕೆಣಕದ ನಿನ್ನಂತ ಕಾಮುಕರು ಆ ಪತಿವ್ರತ ಸ್ತ್ರೀಯರ ಕಾಡ್ಗಿಚ್ಚಲ್ಲಿ ಸುಟ್ಟು ಬೂದಿಯಾಗಿ ಅಧಪತನ ಹೊಂದುತ್ತಾರೆ.
ಶ್ರುತಿ, ಮಾತಿನಲ್ಲಿ ಒತ್ತು ಕಳೆಯುವುದೇ ಹೊರತು ನನ್ನ ನಿನ್ನ ದೇಹ ವಿಲೀನವಾಗುವುದಿಲ್ಲ.
ಹಲೋ.
ಸುಮ್ಮನೆ ಸಮಯಹರಣ ಮಾಡಬೇಡ. ಕಮಾನ್ ಶ್ರುತಿ, ಕಮಾನ್. ನನ್ನ ತೋಳ್ಪೆಟ್ಟೆಯಲ್ಲಿ ಬಂದಿಯಾಗಿ ಶ್ರುತಿ.
ಬಿಡು, ನೋಡು, ನಿನ್ ಕೈ ಮುಗಿದು ಬೇಡ್ಕೋತೀನಿ, ಬೇಡ. ಬಡತನದ ಬೇಗೆಲೆ ನೊಂದು ಬೆಂದಿದ್ದೀನಿ. ನನ್ನ ಕನಸಿನ ಆಶಾ ಗೋಪುರ ಒಡೆದು ಆ ನರಕದಲ್ಲೇ ನರಳ್ತಾ ಇದ್ದೀನಿ. ದಯವಿಟ್ಟು ನನ್ನಂತ ಮಾನಿನಿಯರ್ನ ಕೆಣ್ಕೋದು ಒಂದೇ, ನಿನ್ನ ಮಡ್ಲಲ್ಲಿ ಕೆಂಡನ ಕಟ್ಕೊಳ್ಳೋದು ಒಂದೇ.
ಮಾನವೀಯತೆ
ಹೆಚ್ಚಿಗೆ ಮಾತಾಡ್ಬೇಡ.
ಹೆಚ್ಚಿಗೆ ಮಾತಾಡಬೇಡ, ಸುಮ್ಮನೆ ಬಾ ಶ್ರುತಿ, ಸುಮ್ಮನೆ ಬಾ.
ಅಯ್ಯೋ ಪಾಪಿ, ನಿನ್ನನ್ನ ಇಷ್ಟು ಬೇಡ್ಕೊಂಡ್ರು ಮಾನವೀಯತೆನೇ ಇಲ್ದೇ ಇರೋ ಪಶು ಕಣೋ ನೀನು, ಪಶು.
ಮಾನವೀಯತೆ, ಆ ಮಾನ ಎಂಬುದು ಇದ್ದರಲ್ಲವೇ, ಅದು ಎಂದೋ ಸೂಳೆಯರ ಮನೆ ಸೊತ್ತಾಗಿದೆ. ನಿನ್ನಂತಹ ಸುಳೆಗಳು ಅರುಚಿ ಕಿರುಚುವಾದ ಶಬ್ದಾಲಂಕಾರವಷ್ಟೇ ಈ ಮಾನವೀಯತೆ.
ಹೇ, ಮಾನವೀಯತೆ ಅನ್ನೋದು ಯಾರಪ್ಪನ ಮನೆ ಸೊತ್ತು ಅಲ್ಲ ಕಣೋ. ಅಖಂಡ ಭಾರತದ ಜನಸ್ತೋಮದ ಪ್ರ ಕಳಶ ಪ್ರಾಯವಾಗಿದೆ ಕಣೋ ವರ್ಡು. ಹ, ಅದ್ರ ಬಗ್ಗೆ ನಿನ್ಗೇನೋ ಗೊತ್ತಿದೆ ನೋಡು. ನನ್ನನ್ನ ನಿನ್ನ ತಂಗಿ ಅಂತ ತಿಳ್ಕೊಂಡು ನನ್ನ ಜೀವನ ಮಾತ್ರ ಹಾಳು ಮಾಡ್ದೆ ಬಿಟ್ಬಿಡು ಅಣ್ಣ, ಬಿಟ್ಬಿಡು.
ಅಣ್ಣ ಎಂದು ಸಣ್ಣ ಮಾತನಾಡಿ ಸುಣ್ಣದ ಬದುಕನ್ನು ಬದುಕುವ ಜನಗಳೆಷ್ಟಿಲ್ಲ.
ಅಣ್ಣ ಅಂತ ಮಾತ್ರಕ್ಕೆ ನಿನ್ನನ್ನು ಬಿಟ್ಬಿಡಕ್ಕಾಗುತ್ತೇನೆ? ಅಣ್ಣ ಅಂತ ಕರೆದು ಮಾತ್ರ
ಅಣ್ಣ ಎಂದ ಮಾತ್ರಕ್ಕೆ ನನ್ನ ಕಾಮ ಕರಗಿ ತಣ್ಣಗಾಗುವುದಿಲ್ಲ. ಈ ಮಾತುಗಳೆಲ್ಲ ರಾಜಕೀಯ ದುಶ್ಯಾಸನರ ಭಾಷಣದ ಸೊತ್ತು. ಕಮಾನ್ ಶ್ರುತಿ, ಕಮಾನ್, ಸುಮ್ಮನೆ ನನ್ನ ಕೇಳಿಸ್ಬೇಡ.
ನಿನ್ ಕೈ ಏನು ಬೇಡ.
ಬಾ, ಬಾರೇ ಬಾ.
Come on, Sita!
ಕಾಪಾಡಿ, ಯಾರಾದ್ರೂ ಕಾಪಾಡಿ.
Come on! Come on, Sita! Come on!
Ayyappa.
Come on, Sita! Come on, Sita!
ಬಲೆ ಅವಿನಾಶ, ನಿನ್ನ ತಾಯಿ ನಿನಗೆ ಜನ್ಮ ಕೊಟ್ಟು ಗಂಡು ಅಂತ ಜನ್ಮ ಕೊಟ್ಟಿದ್ದಕ್ಕೂ ಸಾರ್ಥಕವಾಯ್ತು ಕಣ. ಒಂದು ಅಬಲೆ ಹೆಣ್ಣಿನ ಮೇಲೆ ನಿನ್ನ ಸರ್ವಾಧಿಕಾರದ ಪರಮಾವಧಿ ಬೇಸ್.
ರಸಿಕತನ ರಸಿಕತೆ, ಗಂಡಸಿನ ರಸಿಕತೆಯ ವೈಭವದ ಕನಸು. ಅದನ್ನು ನನಸು ಮಾಡಿಕೊಳ್ಳುವುದು ನಮ್ಮಂತ ಶ್ರೀಮಂತ ಧೀಮಂತರ ಛಲದರ ಹಕ್ಕು.
ಹಕ್ಕು ಯಾವುದಕ್ಕೂ ನನಗೆ ತಿಳಿಯದ ಹಕ್ಕು. ಒಂದು ಬಡ ಹೆಣ್ಣಿನ ಮೇಲೆ ಬಲಾತ್ಕಾರದ ಪರಮಾವಧಿ ಬೇಸ್ ಒಪ್ತೆ ಕಣ ನಿನ್ನ.
ಶೃಂಗಾರ ಲೀಲೆಯಲ್ಲಿ ಆಡಲೆಂದೇ ಆ ದೇವರು ಇಂಥ ಶಿಲಾಬಾಲಿಕೆಯನ್ನು ಸೃಷ್ಟಿಸಿದ್ದಾನೆ. ಇದು ಪ್ರಕೃತಿಯ ಪ್ರತಿಖಂಡಿಸಿ ಕೊಟ್ಟ ವರಪ್ರಸಾದ.
ನಿಜ ನಿಜ, ನಿನ್ನ ಶೃಂಗಾರ ಕಾಮ ಲೀಲೆಗೆ ಅವಾಗ ನನ್ನ ಕಣ್ಣಿನ ಕಣ್ಣಲ್ಲಿ ನೀರು ಬರೋದಿಲ್ಲ ಕಣೋ, ರಕ್ತ ಬರುತ್ತೆ. ಅವರಿಗೊಂದು ಮನಸ್ಸಿದೆ ಕಣೋ, ಆ ಮನಸ್ಸಿಗೆ ನೋವಾಗುತ್ತೆ.
ಕಪ್ಪೆಗೆ ನೋವಾಗುತ್ತದೆ ಎಂದು ಹಾವು ಸುಮ್ಮನಿದ್ದರೆ ಅದರ ಹಸಿವನ್ನು ನೀಗಿಸುವವರು ಯಾರು? ಕಪ್ಪೆಗೆ ಹಾವು, ಹಾವಿಗೆ ಹದ್ದು. ಇದು ಪ್ರಪಂಚದ ಕಲಿಯುಗದ ರೀತಿ ನೀತಿಗಳು. ಪ್ರಕೃತಿ ಸೌಂದರ್ಯವನ್ನು ಸೆರೆ ಹಿಡಿಯುವಂತೆ ಹೆಣ್ಣು ಇರುವುದೇ ಗಂಡಸಿನ ರಸಿಕತೆಯ ರಸಿಕತೆಯನ್ನು ಕಾಪಾಡಲು.
ಹ! ಗಂಡಸಿಗೆ ರಸಿಕತನ ಕೊಡಲೆಂದೇ ಹೆಣ್ಣು, ಆದರೆ ಅದೇ ಹೆಣ್ಣು ಗಂಡಸಿಗೆ ತಾಯಾಗಿ, ತಂಗಿಯಾಗಿ, ಅತ್ತಿಗೆಯಾಗಿ ಈ ಬಾಳನ್ನು ಬೆಳಗೋ ತಾಯಾಗಿದ್ದಾಳೆ ಕಣೋ. ಅದು ನಿನ್ನದ ಕುಲಿಗೇಡಿ ಜನರಿಗೆ ತಿಳಿಯದದ್ದು ನಮ್ಮ ಸಮಾಜದ ದುರ್ದೈವ.
ಈ ನಿನ್ನ ಕಂತೆ ಪುರಾಣಗಳು ಕೋಣನ ಮುಂದೆ ಕಿನ್ನರಿ ಬಾರಿಸಿದಂತಿದೆ. ಪುರಾಣಗಳನ್ನು ಕೇಳುವ ಜನಗಳ ಮುಂದೆ ಹೇಳಿದರೆ ನಿನಗೆ ಜನಮನ್ನಣೆ ಸಿಕ್ಕುತ್ತದೆ. ಅದನ್ನು ಬಿಟ್ಟು ನನ್ನ ಮುಂದೆ ಹೇಳಿದರೆ ತೋಳನ ಮುಂದೆ ಕುರಿ ಹರಿಕತೆ ಮಾಡಿದಂತಾಗುತ್ತದೆ. ನೋಡೋ, ಸುಮ್ಮನೆ ಹೇಳ್ತಾ ಇದ್ದೀನಿ, ನಮ್ಮಿಬ್ಬರ ಸುಮ್ಮನೆ ಹೊರಟೋಗು. ಇಲ್ಲ ಅಂದ್ರೆ ಈ ಅವಿನಾಶನ ಹತ್ತಾರು ಅವತಾರಗಳಲ್ಲಿ ಒಂದು ಅವತಾರನ ಈಗ ನಿಂಗೆ ತೋರಿಸ್ಬೇಕಾಗುತ್ತೆ.
ಏ, ನಿನ್ನಂತ ಕುಲಿಗೇಡಿಗೆ ನನ್ನಂತ ನಿನ್ನಂತ ಕುಲಿಗೇಡಿಗೆ ಹೆದರಿ ಒಬ್ಬ ಆದರ್ಶ ನಾರಿಯನ್ನು ಅವಮಾನ ಮಾಡಿದರು ಓಡಿ ಹೋಗುವ ಯಾರಿ ನಾನಲ್ಲ ಕಣೋ. ಬಾರೋ.
ಏ, ಕೈಗೆ ಸಿಕ್ಕ ಬೇಟೆಯನ್ನು ಬೇಟೆಯ ಅನುಭವಿಸುವುದು ನಿಜವಾದ ಬೇಟೆಗಾರನ ಲಕ್ಷಣ. ಅದನ್ನು ಬಿಟ್ಟು ಎದರಿ ಏಡಿಯಂತೆ ಹಿಮ್ಮೆಟ್ಟುವುದು ನಿನ್ನಂತ ಕೈಲಾಗದವರ ಲಕ್ಷಣ. ಶ್ರುತಿ, ಒಂದು ಹೆಜ್ಜೆ ಮುಂದಿಟ್ರೆ ಜೋಕೆ.
ಶ್ರುತಿ, ನೀ ಎದುರು ಬೇಡಮ್ಮ, ನಾನಿದ್ದೀನಿ, ನೀ ಹೋಗು ತಾಯಿ, ಹೋಗಮ್ಮ ನೀನು.
ಶ್ರುತಿ,
ಹೋಗಮ್ಮ, ನೀ ಎದುರು ಬೇಡಮ್ಮ, ನಾ ಇದ್ದೀನಿ, ಹೋಗು.
ಏ!
ಏನೋ ಪಾಪಿ ನನ್ನ ಮಗನೇ, ಏನೋ ಪಾಪಿ ನನ್ನ ಮಗನೇ, ನೀನೊಬ್ಬನೇ ಗಂಡಸು. ನಿನ್ನಂತ ಹತ್ತಾರು ಅವತಾರಿಗಳಿಗೆ ನಮ್ಮ ಊರ್ಲಿ ಬೇಕಾದಷ್ಟು ಜನ ಇದ್ದಾರೆ ಕಣ. ನೋಡ್ದೇನಾ ನಿನ್ ಪರಾಕ್ರಮನ? ಹೋಗು. ಇನ್ನೊಂದ್ಸಲ ಏನಾರು ನನ್ನ ಕಣ್ಣೆದುರಿಗೆ ಹೆಣ್ಮಕ್ಳನ್ನ ಮುಟ್ಟದೆ ಆದ್ರೆ ನಿನ್ನ ಕೈ ಕಾಲು ಮುರಿದು ಬಿಡ್ತೀನಿ. ಹುಷಾರ್.
ಕೈಗೆ ಬೇ- ಕೈಗೆ ಸಿಕ್ಕಿದ ಬ- ಕೈಗೆ ಬಂದ ತ- ತುತ್ತನ್ನು ಬಾಯಿಗಿಲ್ಲದಂತಾಯಿತು ಈ ಅವಿವೇಕಿಯ ಅವಿವೇಕತನದಿಂದ. ಇರಲಿ, ಕಾಲಚಕ್ರದ ತಿರುವಿಕೆಯಲ್ಲಿ ಆ ಶ್ರುತಿಯನ್ನು ಮತ್ತೊಮ್ಮೆ ಸಂಧಿಸಿ ಅವಳ ಅಂಗಳದ ಅಂಗಾಂಗಗಳ ಮೇಲೆ ಸಂಗಸುಖ ಸವಿದು ಮುತ್ತು ಕೊಟ್ಟು ಮುದ್ದಿಸುವೆ. ಅಂಗನೆಯ ಪಲ್ಲಂಗನದಲ್ಲಿ ರತಿಕ್ರೀಡೆಯನ್ನಾಡಿ ರಸಿಕ ಸುಖವನ್ನು ಪಡೆದಾಗಲೇ ನನ್ನ ಮನಸ್ಸಿಗೆ ಚಿರಶಾಂತಿ. ನಾಶ ನಾಶ.
That is Avinasha. ಈ ಅವಿನಾಶ ಹೇಳಿದ್ದನ್ನೇ ಮಾಡ್ತಾನೆ, ಮಾಡೋದನ್ನೇ ಹೇಳ್ತಾನೆ. That is great Avinash.